ಪ್ರತಿಯೊಬ್ಬರ ಮನೆಯಲ್ಲೂ ಚಕ್ಲಿ ಮಾಡೋದಂತೂ ಖಂಡಿತ. ಹಾಗೆ ವಿವಿಧ ರೀತಿಲಿ ಮಾಡ್ತಾನೆ ಇರ್ತಾರೆ ಚಕ್ಲಿನಂತೂ. ಇನ್ಸ್ಟೆಂಟಾಗಿ ತುಂಬಾ ಮೆಥಡಲ್ಲಿ ಮಾಡ್ತಾರೆ. ನಾನು ಮಾಡೋ ಮೆಥಡಲ್ಲಿ ಇವತ್ತಿನ ಚಕ್ಲಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಚಕ್ಲಿ ಅಥವಾ ಮುರುಕು ತುಂಬಾ ಸುಲಭವಾಗಿರುವಂಥ ಮೆಥಡಲ್ಲಿ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡು ಅದಕ್ಕೆ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊತೀನಿ. ಅಂಗ್ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಅದೇ ಥರ ಅಕ್ಕಿ ಹಿಟ್ಟನ್ನು ತೊಗೋಬೋದು, ಅಥವಾ ಮನೆಯಲ್ಲೇ ಮಾಡಿಸಿದಿದೆ ಅಂದರೆ ಅದನ್ನು ಸಹ ತೊಗೋಬೋದು. ಒಂದೂವರೆ ಕಪ್ಪಿಗೆ ಅರ್ಧ ಕಪ್ಪಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ಇದನ್ನು ಪೌಡರ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಹುರಿಗಡಲೆ ಇಲ್ಲ ಅಂತಂದರೆ ಉದ್ದಿನಬೇಳೆ ಅಥವಾ ಕಡಲೆ ಹಿಟ್ಟನ್ನು ಸಹ ನೀವು ಹಾಕೋಬೋದು. ಅದಾದ ನಂತರ ಅದನ್ನು ಸ್ವಲ್ಪ ಈ ಥರ ಜರಡಿ ಮಾಡಿಕೊಂಡು ಅಕ್ಕಿ ಹಿಟ್ಟು ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ಸ್ವಲ್ಪ ಉಪ್ಪು ಮತ್ತು ಫ್ರೈ ಮಾಡಿಟ್ಕೊಂಡಿರುವಂಥ ಬಿಳಿ ಎಳ್ಳು ಮತ್ತು ಓಂಕಾಳನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದೆರಡನ್ನು ಫ್ರೈ ಮಾಡ್ಕೋಬೇಕು, ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂಥದ್ದು. ಇದನ್ನು ಇವಾಗ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡೋಣ. ಆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದ್ದು ಮಿಕ್ಸ್ ಆದ ನಂತರ ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಇಲ್ಲ ಅಂತಂದರೆ ಬೆಣ್ಣೆ, ತುಪ್ಪ ಯಾವುದಾದ್ರೂ ಹಾಕೋಬೋದು. ನಾರ್ಮಲಾಗಿ ಎಣ್ಣೆ ಸಹ ಹಾಕೋಬೋದು. ಚೆನ್ನಾಗಿ ಈ ಥರ ಹಾಕೋದ್ರಿಂದ ಸ್ವಲ್ಪ ಸಾಫ್ಟ್ ಬರುತ್ತೆ. ಮೆಕ್ ಏನಂದರೆ ಹಾಗೆ ಅಂದರೆ ಮುರುಕು ಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಹಿಟ್ಟಿಗೆ ಚೆನ್ನಾಗಿ ಎಣ್ಣೆ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊತ ಸಾರಿ ನೀರನ್ನು ಹಾಕ್ಕೊತ ಇದನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಲಡ್ ಸಾರಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ರೆಡಿಯಾಗಿದೆ. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಒಂದು ಮುಚ್ಚಿಲ್ ಅಂದರೆ ಕವರ್ ಮಾಡಿ ಇಟ್ಕೊಂಡ್ಬಿಡೋಣ, ಯಾಕಂದರೆ ಡ್ರೈನೆಸ್ ಬಂದುಬಿಡುತ್ತೆ ಮೇಲ್ಗಡೆ, ಅದಕ್ಕೋಸ್ಕರ. ಅದಾದ ನಂತರ ಇದನ್ನು ಸಹ ನಾನು ಆನ್ಲೈನಲ್ಲಿ ತೊಗೊಂಡೆ. ಇದು ಚೆನ್ನಾಗಿ ಏನಂದರೆ ಅಡ್ವಾಂಟೇಜ್ ಇರುತ್ತೆ, ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಇದಕ್ಕೆ ತುಂಬ ಕ್ಲೀನ್ ಮಾಡೋದು ನನಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇದು ತುಂಬ ಸರಿ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡೋದಕ್ಕೆ ಹೆವಿ ವೇಟ್ ಇಲ್ಲ, ತುಂಬ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ಮೀ ಸಡನ್ನಾಗಿ ಅವಾಗವಾಗ ಸ್ನ್ಯಾಕ್ಸ್ ಮಾಡಬೇಕು ಅಂದವಾಗ ಈ ರೀತಿ ಒಂದು ಮೋಲ್ಡ್ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ಇದಕ್ಕೆ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ಈ ಥರ ಒಂದು ಹಿಟ್ಟನ್ನು ನಾವು ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹಾಕ್ಕೊಂಡು ನೀವು ಚಕ್ಲಿ ಇದನ್ನು ಅಚ್ಚನ್ನು ಹಾಕಬೇಕಾಗತ್ತೆ. ತುಂಬ ಹತ್ತು ಹನ್ನೆರಡು ಶೇಪನ್ನು ಕೊಟ್ಟಿರ್ತಾರೆ ಅಚ್ಚನ್ನು. ನಾನಿಲ್ಲಿ ಚಕ್ಲಿ ತೊಗೊಂಡಿದ್ದೀನಿ. ನೀವು ಮಿಕ್ಸ್ಚರ್ ಮಾಡ್ತೀವಿ ಅಂದರೆ ಬರೀ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡು ಆ ಥರ ಮಿಕ್ಸ್ಚರ್ ಸಹ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ತುಂಬಾ ಸುಲಭವಾಗಿ ಈ ರೀತಿ ಎಣ್ಣೆ ಬಿಸಿ ಇಟ್ಕೊಂಡು ಸಣ್ಣ ಉರಿಲಿ ಇಟ್ಕೋಬೇಕು, ಯಾಕಂದರೆ ಕೈಗೆ ಬಿಸಿ ತಾಗ್ತಾ ಇರುತ್ತೆ. ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕಾಗತ್ತೆ. ಈ ರೀತಿದು ಒಂದು ಎರಡು ಮೂರು ಹಾಕೋಬೋದು, ಎರಡಂತೂ ಕ ಫುಲ್ ಹಾಕೋಬೋದು. ಅಷ್ಟು ಅಂದು ಒಂದು ಒರಳಿಗೆ ಅಷ್ಟು ಹಿಟ್ಟನ್ನು ಹಾಕ್ಕೊಂಡ್ರೆ ಒಂದು ಎರಡು ಒರಳನ್ನು ಆಗೋಗುತ್ತೆ. ಇದನ್ನು ಚೆನ್ನಾಗಿ ಎರಡೂ ಕಡೆ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನೀಟಾಗಿ ಬೇಯಿಸ್ಕೊಂಡ್ಬಿಡೋಣ. ನೋಡ್ತಾ ಇರ್ಬೋದು, ಈ ಥರ ಚಿಕ್ಕ ಚಿಕ್ಕದಾಗಿ ಸುತ್ತಕೊಂಡು ಸಹ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಸ್ಟೋರ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಹಾಗೆ ಟೀ ಟೈಮ್ಗೆ ಹಾಕ್ಕೊಡೋದಕ್ಕೆ ಯಾರಾದರೂ ಬೇರೆಯವ್ರು ಬಂದರೆ ಅವರಿಗೆ ಹಾಕ್ಕೊಡೋದಕ್ಕೆ ಚೆನ್ನಾಗಿ ಶೇಪ್ ಇರುತ್ತೆ ಅಲ್ವಾ. ಯಾಕೆ ಅಂದರೆ ಬೇರೆ ಕಡೆ ಕಳಿಸ್ಕೊಡ್ತೀವಿ ಆ ಥರ ಎಲ್ಲ ಇದ್ದರೆ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಒಂದು ಡಬ್ಬದಲ್ಲಿ ಹಾಗೆ ಚೆನ್ನಾಗಿ ಕವರ್ ಮಾಡ್ಬೋದು. ಈ ಥರ ಬೇಯಿಸ್ಕೊಂಡು ಯಾವ ಥರ ಬೇಕು ಆ ಥರ ಹಾಕ್ಕೊಂಡು ಈ ಥರ ಚಕ್ಲಿನ ರೆಡಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇನ್ನೊಂದು ಮೋಲ್ಡನ್ನು ತಗೋ ಸಾರಿ ಶೇಪನ್ನು ತೊಗೊಂಡು ಈ ರೀತಿ ಸಹ ಹಾಕ್ಕೊಂಡಿದ್ದೆ. ಮಕ್ಕಳು ಅಂದರೆ ಮಕ್ಕಳಿದ್ದಾರೆ ಅಂದರೆ ಅದರಲ್ಲಿರೋ ಎಲ್ಲ ಶೇಪ್ಗಳನ್ನ ಮಾಡಿಕೊಟ್ರು ಬೇಡ ಅಂತ ಅನ್ನಲ್ಲ. ಅವ್ರಿಗೆ ಹೇಗೆ ಬರುತ್ತೆ ಅನ್ನೋದು ತಿನ್ನೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಬರುತ್ತಲ್ವ, ಅದನ್ನು ನೋಡೋದೇ ಒಂದು ಖುಷಿ ಆಗಿರುತ್ತೆ. ನೋಡಿದ್ರಲ್ವ, ಚಕ್ಲಿನಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾವು ಸಹ ತಿಂದ್ವಿ. ನೀವು ಸಹ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಸಾಫ್ಟ್ ಆಗಿರುವಂಥ ಇನ್ಸ್ಟಂಟ್ ಚಕ್ಲಿ ರೆಸಿಪಿನ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ, ಆಯಿತಾ? ಅದಾದ ನಂತರ ನೋಡ್ತಾ ಇರ್ಬೋದು ನೀವು ಸುಲಭವಾಗಿರುವಂಥ ಮಾಡುವಂಥ ಚಕ್ಲಿ ರೆಸಿಪಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.